ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕೋಯ್ನಾ ಡ್ಯಾಂನಿಂದ ಕೃಷ್ಣಾ ನದಿಗೆ 2 ಟಿಎಂಸಿ ನೀರು ಹರಿಸುವಂತೆ ಮಾರ್ಚ್ ತಿಂಗಳಲ್ಲಿ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ ಶಿಂದೆ ಅವರಿಗೆ ಒತ್ತಾಯಿಸಲಾಗಿತ್ತು. ಆದರೆ ಇದುವರೆಗೆ ನೀರು ಬಿಟ್ಟಿಲ್ಲ. ರಾಜಪುರ ಬ್ಯಾರೇಜಿನಿಂದ ಹೆಚ್ಚಾದ ನೀರು ಸ್ವಲ್ಪ ಮಟ್ಟಿಗೆ ಕೃಷ್ಣಾ ನದಿಗೆ ಬಂದಿದ್ದು 10 ದಿನಗಳ ಕಾಲ ಜನತೆಗೆ ಅನುಕೂಲವಾಗಲಿದೆ ಅಂತ ಲೋಕೋಪಯೋಗಿ ಇಲಾಖೆ ಮತ್ತು Belagavi ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕೋಯ್ನಾ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರು ಹರಿಸುವುದು ಆಲಮಟ್ಟಿ ಜಲಾಶಯದಿಂದ ಮಹಾರಾಷ್ಟ್ರ ರಾಜ್ಯ ಗಡಿ ಪ್ರದೇಶಗಳಿಗೆ ನೀರು ಹರಿಸುವ ಯೋಜನೆ ಚರ್ಚೆಯಲ್ಲಿ ಮಾತ್ರ ಇದೆ. ಆದರೆ ಈ ಕುರಿತು ಸರ್ಕಾರದ ಮಟ್ಟದಲ್ಲಿ ಯಾವುದೇ ಅಧಿಕೃತ ನಿರ್ಧಾರವಾಗಿಲ್ಲ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅಥಣಿಗೆ ಬಂದಾಗ ಮಹಾರಾಷ್ಟ್ರದ ಶಾಸಕರು ಈ ಬಗ್ಗೆ ಚರ್ಚಿಸಿದ್ದಾರೆ ಎಂದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ಬಿಜೆಪಿಗರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿತೋ ಅಥವಾ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹದಗೆಟ್ಟಿತೋ ಎನ್ನುವ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂಕಿ ಅಂಶಗಳ ಮೂಲಕ ಮಾಹಿತಿ ನೀಡಿದ್ದಾರೆ. ಸರ್ಕಾರ ಒಂದು ವರ್ಷದ ಅವಧಿ ಯಶಸ್ವಿಯಾಗಿ ಪೂರೈಸಿರುವ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಹಿತಿ ನೀಡಿದ್ದಾರೆ. ಇದೇ ವೇಳೆ ಬಿಜೆಪಿ ಅವಧಿಯಲ್ಲಿ ಹಾಗೂ ಕಾಂಗ್ರೆಸ್ ಅವಧಿಯಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿತ್ತು ಎಂಬ ಬಗ್ಗೆ ಅಂಕಿ ಅಂಶಗಳ ಮೂಲಕ ಮಾಹಿತಿ ನೀಡಿದ್ದಾರೆ ಎಂದು ಪ್ರತ್ಯುತ್ತರ ನೀಡಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯ ಬಳಿಕ ಸಂಪುಟ ವಿಸ್ತರಣೆ ಇಲ್ಲ ಎಂದು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದ್ದಾರೆ. ಲೋಕಸಭಾ ಚುನಾವಣೆ ಫಲಿತಾಂಶ ನಂತರ ಯಾವುದೇ ಬದಲಾವಣೆ ಆಗಲ್ಲ. ಡಿಸಿಎಂ ಕೂಗು ಕೂಡ ಈಗ ಇಲ್ಲ. ಚುನಾವಣೆಗಿಂತ ಮುಂಚೆ ಮಾಡಿದ್ರೆ ಚುನಾವಣೆಯಲ್ಲಿ ಅನುಕೂಲ ಆಗ್ತಾ ಇತ್ತು ಎಂಬುದು ನಿಮ್ಮ ನಿಲುವು ಆಗಿತ್ತು ಎಂದರು. ಜನತೆಗೆ ಮೂಲ ಸೌಕರ್ಯವನ್ನ ಕಲ್ಪಿಸುವುದರಲ್ಲಿ ನಮಗಿಂತ ಅಧಿಕಾರಿಗಳ ಪಾತ್ರ ಮಹತ್ವವಿದೆ. ಅಧಿಕಾರಿಗಳು ನಾಲ್ಕು ಗೋಡೆಯಲ್ಲಿ ಕುಳಿತರೆ ಸಾಲಲ್ಲ, ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸಬೇಕು. ಅಧಿಕಾರಿಗಳನ್ನ ಸಾರ್ವಜನಿಕರೊಂದಿಗೆ ಮಾಧ್ಯಮದವರು ಪ್ರಶ್ನಿಸಬೇಕು. Belagavi ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ತಪ್ಪಿಸಲು ಮುಂದಿನ ದಿನದಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಾಗುತ್ತೆ ಎಂದರು. ಪೌರ ಕಾರ್ಮಿಕರ ಬಾಕಿ ವೇತನ ನೀಡಲು ಈಗಾಗಲೇ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದೇವೆ ಎಂದರು. ಇಸ್ಲಾಂಪುರದಲ್ಲಿ ನಡೆದ ರೈತನ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತೆ. ಮೀಟರ್ ಬಡ್ಡಿ ವ್ಯವಹಾರ ನಡೆಸುವವರ ವಿರುದ್ಧ ದೂರು ನೀಡಿದರೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೂಚಿಸುತ್ತೇವೆ ಎಂದರು.
ಸರ್, ಅದೇ ಮೊದಲಿಗೆ ಕೃಷ್ಣಾ ನದಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ?
ಹಾಂ, ಈ ಕೃಷ್ಣಾ ನದಿಗೆ ಮಾರ್ಚ್ನಲ್ಲೇ ನಾವು ಮಹಾರಾಷ್ಟ್ರ CMಗೆ ರಿಕ್ವೆಸ್ಟ್ ಮಾಡಿದ್ರು, 2 TMC at least ಕುಡಿಲಿಕ್ಕೆ ನೀರು ಬಿಡಬೇಕಂತ. ಆದರೆ ಇನ್ನೂ ಬಿಡಬೇಕಾಗಿದೆ. ಈಗೇನೋ ಮೊನ್ನೆ ಸ್ವಲ್ಪ ಓವರ್ಫ್ಲೋ ಆಗಿ ಬಂದಿದೆ, ಅದೇನು ಬಹುಶಃ ನಮ್ಗೆ ಬಿಡಬೇಕಂತ ಬಿಟ್ಟಿದಾರೋ ಗೊತ್ತಿಲ್ಲ ರೀ. ಅದು ಆಲ್ಮೋಸ್ಟ್ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಅಂದ್ರೆ ಅವ್ರ ನೀರು ರಾಜಾಪುರವರೆಗೆ ಬಿಟ್ಟಿದ್ರು, ಅವ್ರು ಓವರ್ಫ್ಲೋ ಆಗಿ ನಾವು ಬಂದಿರಬೇಕಂತ ಅನಿಸ್ತದೆ.
ನಮ್ಮ ರಿಕ್ವೆಸ್ಟ್ ಪ್ರಕಾರ 2 TMC ಬಿಡಬೇಕಾಗಿದೆ. ಅವರು ಬಿಟ್ಟರೆ ಅನುಕೂಲ ಆಯ್ತು. ಈಗ ಬಿಟ್ಟಿದ್ದು ಕೂಡ ಒಂದು ಸ್ವಲ್ಪ ಅಟ್ಲೀಸ್ಟ್ ಒಂದು 15 ದಿವಸ 20 ದಿವಸವರೆಗೆ ನೀರು.
ಸರ್, ಹಿಂದೆ ಒಂದು Karnataka ಸರ್ಕಾರ ಮತ್ತು ಮಹಾರಾಷ್ಟ್ರ ಸರ್ಕಾರ ಒಂದು ಒಪ್ಪಂದ ಮಾಡಿಕೊಂಡು ಇದು ಆಲ್ಮಟ್ಟಿಯಿಂದ ಮಹಾರಾಷ್ಟ್ರಕ್ಕೆ ಬಿಡಬೇಕು, ಇಲ್ಲಿಂದ ಅವ್ರಿಗೆ ಬಿಡಬೇಕು ಅನ್ನೋ ಒಂದು ಒಪ್ಪಂದದ ವಿಚಾರ ನಡೆದಿತ್ತು. ಅದು ಏನಾದರೂ ಆಗಿದೆ ಅಂತ?
ಇನ್ನೂ ಚರ್ಚೆಯಲ್ಲಿದ್ದಾರೆ, ಅದು ಇನ್ನೂ ಫೈನಲ್ ಆಗಿಲ್ಲ. ಮೊನ್ನೆ ಆತನಿಗೆ CM ಬಂದಾಗ ಕೂಡ ಅದು ಪ್ರಸ್ತಾಪ ಆಯ್ತು. ಅಲ್ಲಿ ಮಹಾರಾಷ್ಟ್ರದ MLAಗಳು ಬಂದಿದ್ರು. ಅಲ್ಲಿ ನಮಗೆ 2 TMT ನೀರು ಕೊಡ್ರಿ, ನಾವು ನಿಮಗೆ ಬೇಸಿಗೆಯಲ್ಲಿ 2 ಕೊಡ್ತೀವಿ ಅಂತ ಅದು ಹೇಳೋದು ಮಾಡಿದ್ರೆ ಒಳ್ಳೇದೇ ಅದು. ಯಾಕೆ ಶಾಶ್ವತವಾಗಿ ಪರಿಹಾರ ಆಗ್ತದೆ. ಅದು ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ ಈಗ ಇವತ್ತು ನಾವು ಡಿಸಿಷನ್ ತೊಗೊಂಡ್ರೆ 3 ವರ್ಷ ಬೇಕು ರೀ, ಇನ್ನೂ 3 ಇಯರ್ಸ್ ಬೇಕು. ಅದು DCM ಅವ್ರಿಗೆ ಗೊತ್ತಿದೆ, CM ಅವ್ರಿಗೆ ಗೊತ್ತಿದೆ ವಿಚಾರ. ಈ ಸಾರಿ ನಾವು ಅದಕ್ಕೆ ಹೆಚ್ಚು ಒತ್ತಡ ಹಾಕ್ತೀವಿ, ಅಂದ್ರೆ ಸ್ಕೀಮ್ ಮಾಡಲಿಕ್ಕೆ.
ಈ ಹಿಂದೆ ನೀರು ತಗೋಬೇಕಾದ್ರೆ ಸರ್ ಹಣ ಕೊಟ್ಟು ನೀರು ತಗುವಂತ ಪರಿಸ್ಥಿತಿ.
ಸಭೆಯಾದ ಮಾಡ್ತೀರಿ ಸರ್ ಆ ವಿಚಾರವಾಗಿ ಮತ್ತೆ ಏನಾದ್ರು?
ಹಣ ಇಲ್ಲ, ಹಣ ಕೊಡಬೇಕಾದ ಅವಶ್ಯಕತೆ ಇಲ್ಲ, ಈಗೇನು ಹಣ ಕೊಡೋದಿಲ್ಲ ಅವ್ರು.
ಹಿಂದಿನ ಸರ್ಕಾರ, ರಾಜ್ಯ ಸರ್ಕಾರದವರು ಮಹಾರಾಷ್ಟ್ರಕ್ಕೆ.
ಸರ್, ಈಗ ವಾಟರ್ ಎಕ್ಸ್ಚೇಂಜ್ ಮಾಡ್ಬೇಕಂದ್ರೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಇಲ್ಲೊಂದು ವಾಟರ್ ಎಲ್ಲ ಪಂಪ್ ಮಾಡಬೇಕು, ಕೆನಲ್ ಎಲ್ಲ.
ಯಾವುದು ನಾವು ಮಾಡಿಕೊಡ್ಬೇಕಾ ಸುಮಾರು ಒಂದು 100 ಕೋಟಿ ಮೇಲೆ ಜಾಸ್ತಿ ಖರ್ಚಾಗ್ಬೋದು. ಅದೇ ಮಹಾರಾಷ್ಟ್ರ ಬಾರ್ಡ್ರವ್ರಿಗೆ ನಾವು ಬಿಡ್ಬೇಕು, ಅಲ್ಲಿ ಹೋಗಿ ಅಲ್ಲಿಂದ ಅವರು ರೀಲಿಫ್ಟ್ ಮಾಡ್ತಾರೆ. ಆ ಪ್ರಪೋಸಲ್ ಇದೆ ರೀ ಅದು.
ಅಂದ್ರೆ ಎರಡೂ ರಾಜ್ಯಗಳ ಮಧ್ಯೆ ನೀರು ವಿನಿಮಯ ಒಪ್ಪಂದ.
ಆ ಒಪ್ಪಂದ ನಾವು ಮಳೆಗಾಲನಾಗ ಕೊಡಬೇಕು, ಅವ್ರು ಬೇಸಿಗೆಯಲ್ಲಿ ಕೊಡಬೇಕಂತ ಒಂದು ಒಪ್ಪಂದ ಇದೆ, ಅನ್ನೋ ಚರ್ಚೆ ಇದೆ. ಒಪ್ಪಂದ ಆಗಿಲ್ಲ ರೀ, ಒಪ್ಪಂದ ಆಗ್ಬೇಕಂತ ಚರ್ಚೆ ನಡೀತಾ ಇದೆ.
ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಈ ಬಡ್ಡಿ ಹಣ ಇಸ್ಕೊಂಡಿದ್ದಕ್ಕೆ ಅವರ ತಾಯಿ ಮಗನ್ನ ಗೃಹ ಬಂಧನದಲ್ಲಿ ಇಟ್ಟು ಅದರಿಂದ ಮನನೊಂದು ರೈತ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು
ಒತ್ತೆ ಇಟ್ಟು.
ಎಲ್ರಿ ಯಾವ್ರಾಗ
ಇಸ್ಲಾಂಪುರದಲ್ಲಿ.
ಇಸ್ಲಾಂಪುರ ನಿನ್ನೆ ಆಗೈತಿ.
ಪೊಲೀಸರಿದ್ದಾರೆ, ಅವ್ರೇನು ಕಂಪ್ಲೇಂಟ್ ತೊಗೋತಾರೆ, ರಿಜಿಸ್ಟರ್ ಮಾಡ್ತಾರೆ, ಅದೇನಿದ್ರೆ ಆ್ಯಕ್ಷನ್ ತೊಗೋತಾರೆ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಹಂಗೆ ಮಾಡಿದರೆ
Belagavi ಜಿಲ್ಲೆಯಲ್ಲಿ ಬಡ್ಡಿ ದಂಧೆಕೋರರ ಹಾವಳಿ ಜಾಸ್ತಿ ಆಗ್ತಾ ಇದೆ. ಪೊಲೀಸರು ಯಾವುದೇ ರೀತಿಯಾದಂತಹ ಕೆಲಸ ಮಾಡ್ತಾ ಇಲ್ಲ. ನಿನ್ನೆ ಕೂಡ ಆ ಕೇಸಲ್ಲೂ 2 ದಿನ ಪೊಲೀಸ್ ಸ್ಟೇಷನ್ಗೆ ಅಲದ ಮೇಲೆ ಮೀಡಿಯಾದವರು ಹೋದ್ಮೇಲೆ ಕೇಸ್ ಆಗಿದೆ.
ಇದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಡ್ಡಿ ದಂಧೆ ಹಿಂದಿನ ಇತ್ತು, ಇವತ್ತು ಕೂಡ ಇದೆ ರೀ, ಇವತ್ತಿಲ್ಲ ಅಂತ ಹೇಳಲಿಕ್ಕಾಗಲ್ಲ, ಇದೆ ರೀ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದಕ್ಕೆ ಬರೀ ಸರ್ಕಾರ ಅಷ್ಟೇ ಮುಂದಾದ್ರೆ ಆಗೋಲ್ಲ, ಅವರು ಸಾರ್ವಜನಿಕ ಕೂಡ ಅದಕ್ಕೆ
ಅಲ್ಲ, ಪೊಲೀಸರು ಏನು ಮಾಡ್ತಾ ಇಲ್ಲ ಸರ್.
ಅಲ್ಲ, ಅವ್ರು
ಕೇಸ್ ಕೊಡಕ್ ಹೋದ್ರು ಕೂಡ ಕೇಸ್ ತಗೊಳ್ಳಲ್ಲ.
ಕಂಪ್ಲೇಂಟ್ ಆಗಿರ್ಬೋದು, ಆದರೆ ಬೇರೆ ಕಡೆ ಮುಂದಾಗಿ ಬರಬೇಕಲ್ಲ. ನಾವು ಈ ಥರ ಬಡ್ಡಿ ತೊಗೊಂಡಾರ, ಹೈಯರ್ ಇಂಟ್ರೆಸ್ಟ್ಲಿ ಚಾರ್ಜ್ ಮಾಡ್ತಾರಂತ ಯಾರು ಬಂದ್ರೆ ಪೊಲೀಸರು ಆ್ಯಕ್ಷನ್ ತೊಗೋತಾರೆ. ಅವ್ರು ಯಾರು ವಿಶೇಷವಾಗಿ ಹಂಗೆ ಮುಂದೆ ಯಾರು ಬರೋಲ್ಲ ರೀ. ಬಂದರೆ ಖಂಡಿತವಾಗಿ ಪೊಲೀಸರಾಗಲಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ತೀವಿ.
ನಿನ್ನೆ ಕೇಸಲ್ಲಿ ಎನ್ಕನ್ ಮಾಡಿ ಪೊಲೀಸರು 2 ದಿನ ಅವ್ರಿಗೆ ಕೇಸ್ ತಗೊಳ್ಳದೆ ಸತಾಯಿಸಿದ್ದಾರೆ. ಅಂತವ್ರ ಮೇಲೆ ಹೆಂಗೆ ಸರ್ ಈಗ?
ಅಲ್ಲ, ಹಂಗೇನಾರ ಡಿಲೇ ಆಗ್ತಾರೆ ಪೊಲೀಸ್ರ ಮ್ಯಾಗ ಆ್ಯಕ್ಷನ್ ಮಾಡ್ತೀವಿ. ಹಂಗೇನಾರ ಉದ್ದೇಶಪೂರ್ವಕ ಮಾಡಿದ್ರೆ SP ಅವ್ರಿಗೆ ಮಾತಾಡ್ತೀವಿ, ಅವ್ರು ಏನಾರ ಕಂಡು ಬಂದ್ರೆ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಹೇಳ್ತೀವಿ, ಯಾರು ಡಿಲೇ ಮಾಡಿದಾರೆ.
ಸರ್, ಈ ಮೀಟರ್ ಬಡ್ಡಿ ದಂಧೆಕೋರರು ಈ ಬರಗಾಲವನ್ನೇ ಬಂಡವಾಳ ಮಾಡ್ಕೋತಾ ಇದ್ದಾರೆ ಸರ್. ರೈತರ ಹತ್ರ ಪಾಪ.
ವಸೂಲಿ ಮಾಡಿ.
ಇಲ್ಲ, ಅದೇ ಇಲ್ಲ, ಅದು ಪಬ್ಲಿಕ್ಕಾಗಿ ಬರಬೇಕು. ಯಾರು ಹೇಳಿದ್ರೆ ಆಗ್ತೈತಿ, ಇಲ್ಲ ಯಾಕಂದ್ರೆ ಯಾರು ಹೇಳೋಲ್ಲ ಭಾಳ ಜನ. ಹೇಳದೇ ಇದ್ದಾಗ ಏನು ಮಾಡ್ಲಿಕ್ಕೆ ಆಗೋಲ್ಲ, ಪೊಲೀಸಿಗಾಗಲಿ ಜಿಲ್ಲಾಡಳಿತಕ್ಕೆ ಏನು ಮಾಡ್ಲಿಕ್ಕೆ ಆಗೋಲ್ಲ. ಮುಂದಾಗಿ ಬಂದು ಕೊಟ್ಟರೆ ಒಳ್ಳೇದ್ರಿ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನುವಂಥದ್ದು
ಹೇಳಿದಾರೆ ನಿನ್ನೆ ಅದ್ರ ಬಗ್ಗೆ CM ಅವರು ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಕಾನೂನು ವ್ಯವಸ್ಥೆ ಬಗ್ಗೆ, ಸರ್ಕಾರದ ಬಗ್ಗೆ ಸ್ಪಷ್ಟವಾಗಿ ಅಂಕಿ ಅಂಶಗಳ ಸಮೇತ ಹೇಳಿದ್ದಾರೆ. ಬಹುಶಃ ಅಷ್ಟು ಸಾಕಂತ ನನಗೆ ನನ್ನ ಅಭಿಪ್ರಾಯ.
ಸರ್, ಈಗ
ಬಿಜೆಪಿ ಅವರು ಅದನ್ನೇ ದೊಡ್ಡದ ಮಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ.
ಹೇಳ್ತಾರೆ ಈಗ ಅವರಿದ್ದಾಗ ಹೇಳೋದಿಲ್ಲ, ಅವ್ರು ಏನೇನಾಗೈತಿ ಅದನ್ನು ಹೇಳೋಲ್ಲ, ಈಗ ಇದ್ದದೇ ಹೇಳ್ತಾರೆ ಅವರು. ತಮ್ಮ ಅಂಕಿ ಅಂಶಗಳನ್ನು ಹೇಳೋದಿಲ್ಲ. ಅದನ್ನೇ CM ಅವ್ರು ನೀನು ಹೇಳಿದಾರಲ್ಲ ರೀ, ಹಿಂದಿನ ಸರ್ಕಾರದಲ್ಲಿ ಎಷ್ಟಿತ್ತು, ಈಗಿನ ಸರ್ಕಾರದಲ್ಲಿ ಎಷ್ಟಿದೆ ಅಂತ ಹೇಳಿದ್ದಾರೆ. ಅಷ್ಟು BJP ಅವರ ಆರೋಪಕ್ಕೆ ಅಷ್ಟು ಉತ್ತರ ಸಾಕಂತ ನನಗನ್ನಿಸ್ತದೆ.
ಸರ್ ಬಸವರಾಜ್
ರಾಜ್ಯದಿಂದ PM ಸ್ಥಾನದ ಆಕಾಂಕ್ಷಿಗಳು ಯಾರೂ ಇಲ್ಲ ಅಂತ ಹೇಳಿ ನಿನ್ನೆ ಸಿದ್ದರಾಮಯ್ಯ ಅವರು ಮಾತಾಡಿದ್ರು.
ಹಾಂ,
ಅದು ರಾಜ್ಯದಿಂದ PM ಸ್ಥಾನದ ಆಕಾಂಕ್ಷಿಗಳು ಯಾರೂ ಇಲ್ಲ Karnataka ರಾಜ್ಯದಿಂದ ಅಂತ ಹೇಳಿ ಮಾತಾಡಿದ್ದಾರೆ.
ಅದು ಅವ್ರಿಗೆ ಸಂಬಂಧಪಟ್ಟದ್ದು. ಈಗ ಅದು ಅವ್ರು ಯಾಕೆ ಕೇಳಿದ್ರು, ಎದಕ್ಕೆ ಕೇಳಿ ನನಗೇನು ಗೊತ್ತು. ಈಗ ಅವ್ರು ಏನು PM ಯಾರು ಆಗಾರು ಯಾರು ನನಗೆ ಗೊತ್ತಿಲ್ಲ.
ಇಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಕಾಂಕ್ಷಿ ಅಂತೂ.
ಅದು ನಮ್ಮ ವ್ಯಾಪ್ತಿ ಅಂದರೆ ಮೀರಿ ಅದು ಮೇಲ್ಗಡೆಯಿಂದ ಹೋದ್ರೆ ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ಸರ್ ಬಸವರಾಜ ಬೊಮ್ಮಾಯಿ ಹೇಳ್ತಾರೆ, ಅಂದ್ರೆ ಚುನಾವಣೆ ಫಲಿತಾಂಶ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಒಡಕು ಉಂಟಾಗುತ್ತೆ, ದೇಶದಲ್ಲಿ ಕೂಡ ಒಡಕು ಉಂಟಾಗುತ್ತೆ ಅಂತ ಹೇಳ್ತಾರೆ.
ಯಾರು ಹಂಗೆ ಹೇಳ್ತಾರೆ ಅವ್ರು, ಒಡಕೆ ಯಾಕೆ ಉಂಟಾಗ್ತಾರೆ ಹೇಳ್ತಾರೆ, ಹಂಗೆ ಹೇಳಾರ ಅವ್ರು.
ಸರ್, ಈಗ ಮೊದಲಿನಿಂದನೂ ಒಂದು ವಿಚಾರ ಕೇಳಿ ಬರ್ತಾ ಇದೆ, ಈ ಲೋಕಸಭಾ ಚುನಾವಣೆ ಆದ ನಂತರ ಕೆಲವೊಂದು ಸಚಿವ ಸಂಪುಟದ ಸರ್ಜರಿ ಆಗತ್ತೆ, ಒಂದಿಷ್ಟು ಬದಲಾವಣೆ ಆಗತ್ತೆ ಅಂತೇಳಿ, ಅದು ಏನಾದರೂ ಆಗ್ಬಹುದಾ ಅಥವಾ ಆಗತ್ತಾ ಅಂತ?
ಎಲ್ಲಿ ನಿನ್ನೆ ಅದ್ರ ಬಗ್ಗೆ CM ಅವ್ರು ಹೇಳಿದಾರಲ್ಲ, ಹೇಳ್ಯಾರ ಏನು ಹೇಳ್ಯಾರ ನಿನ್ನೆ CM ಅವ್ರ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸದ್ಯಕ್ಕೆ ಯಾವುದೇ ಸಂಪುಟ ವಿಸ್ತರಣೆ ಪುನರ್ರಚನೆ ಇಲ್ಲ ಅಂತ ನಿನ್ನೆ CM ಅವರೇ ಖುದ್ದಾಗಿ ಹೇಳಿದ್ದಾರೆ.
ಸರ್, ಈಗ ಆಫ್ಟರ್ ಎಲೆಕ್ಷನ್ ಸತೀಶ್ ಜಾರಕಿಹೊಳಿ ಅವರು DCM ಕೂಗು ಏನು ಬೆಂಬಲಿಗರದಿತ್ತಲ್ಲ, ಅವ್ರಿಗೇನಾದ್ರೂ ಸಿಹಿ ಸುದ್ದಿ ಸಿಗ್ಬೋದಾ ಸರ್?
ಇಲ್ಲ ಅಂತ ಮೊನ್ನೆ ಬೆಂಗಳೂರಾಗ ಹೇಳ್ಯಾರಲ್ಲ, ಸದ್ಯ ಇಲ್ಲ. ಚುನಾವಣೆ ಮುಂಚೆ ಅದು ಡಿಮಾಂಡ್ ಇತ್ತು, ಈಗ ಹತ್ರ ಇಲ್ಲ ಅಂತ ಹೇಳಿದ್ವಿ. ಈಗ ಅದೇನಾರ ಚುನಾವಣೆಗೆ ಅನುಕೂಲ ಆಗ್ಬೋದು ಅಂತ ವಿಚಾರನ ಕೇಳಿದ್ದೀವಿ. ಈಗ ಚುನಾವಣೆ ಮುಗಿದು ಹೋಗಿದೆ, ಅದೀಗ ಅದನ್ನ ಮತ್ತೆ ಕೇಳೋದು ನೋಡೋಣ, ಅವಕಾಶ ಬಂದಾಗ ನೋಡೋಣ.
ಅಲ್ಲ, ಉತ್ತರ Karnataka ಅಭಿವೃದ್ಧಿಗೂ ಅನುಕೂಲ ಆಗುತ್ತೆ.
ಈ ಸದ್ಯಕ್ಕಂತ ಪ್ರಶ್ನೆ ಇಲ್ಲ, ಅದು ಡಿಮಾಂಡ್ ಇಲ್ಲವೇ ಇಲ್ಲ.
ಈಗ ಹಂಗಾರೆ ಒಬ್ಬರೇ DCM ಏನ್ ಸರ್?
ರಾಜ್ಯ ಸದ್ಯ ಒಬ್ಬರೇ ಇದ್ದಾರೆ, ಒಬ್ಬರೇ ಇರ್ತಾರೆ, ಅದ್ರಲ್ಲಿ ಪ್ರಶ್ನೆ ಏನಿರುತ್ತೆ?
ಒಬ್ಬರೇ DCM ಇರ್ತಾರ ಬೇರೆದವ್ರ?
ಸರ್, ಈಗ ಎಲೆಕ್ಷನ್ ಗದ್ದಲದಾಗ ಆ ರೈತರದ್ದು ಬೆಳೆ ಪರಿಹಾರದ ಡಾಟಾನ ಎಂಟ್ರಿ ಮಾಡಿಲ್ಲ, ಅಧಿಕಾರಿಗಳು ಯಾರಿಗೂ ಕೆಲಸನೇ ಮಾಡ್ತಾ ಇಲ್ಲ.
ಒಬ್ಬರು ಹಾಂ ಇಲ್ಲ, ಡಾಟಾ ಎಂಟ್ರಿ ಇಲ್ಲ, ದುಡ್ಡೇ ಬಂದಿಲ್ಲ. 1 ಲಕ್ಷ ಜನರದ್ದು ಇನ್ನೂ ಬರಬೇಕು. 3 ಲಕ್ಷ ಪೈಕಿ 2 ಲಕ್ಷ ಜನ ಕೊಟ್ಟಿದ್ದಾರೆ, ಇನ್ನೂ 1 ಲಕ್ಷ ಜನಕ್ಕೆ ಬರಬೇಕು. ಬಂದ್ಮ್ಯಾಗ ಹಾಕ್ತಾರೆ. ಕೆಲವು ನೀವು ಹೇಳ್ದಂಗೆ ಕೆಲವೇನೋ ಸಮಸ್ಯೆ ಆಗಿದೆ ಎಲ್ಲೆಲ್ಲ ಆಗಿ ಅದ್ರ
ಅಲ್ಲ, ಬರಡು ಭೂಮಿ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ.
ಉಲ್ಲೇಖ ಮಾಡ್ಯಾರ ಸರ್ ಅದ್ರಾಗ, ಹಿಂಗಾಗಿ ಅದು
40,000 ರೈತರು.
ಅದನ್ನು ನೋಡ್ತೀವಿ. ಆದರೆ ಇನ್ನೂ ದುಡ್ಡು 1 ಲಕ್ಷ ಜನಕ್ಕೆ ಬರಬೇಕಾಗಿದೆ. ಅದು ಬಂದ್ಮ್ಯಾಗ ತಕ್ಷಣ DC ಅವರ ಆಗ್ತಾರೆ.
ಈಗ ಬೆಳಗಾವಿ ಸಿಟಿಯಾಗ ಸರ್, ಮಳೆಗಾಲಕ್ಕೂ ಮುನ್ನ ಎಲ್ಲ ಚರಂಡಿಗಳನ್ನು ಸ್ವಚ್ಛ ಮಾಡ್ತಿದ್ರು, ಅದನ್ನು ಮಾಡಿಲ್ಲ. ಈಗ ಬೀದಿ ನಾಯಿಗಳ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ಅಧಿಕಾರಿಗಳು ಇದೇನು ನಾವು ಟೆಂಪ್ರರಿ ಇದಕ್ಕೆ ಬಂದೇವಿ ಎಲೆಕ್ಷನ್ ಡ್ಯೂಟಿಗೆ ಅಂತೇಳಿ ಯಾರು ಕೂಡ ಕೇರ್ ತಗೋತಾ ಇಲ್ಲ. ಈಗ ಜನ ಭಾಳ ತೊಂದರೆ ಅನುಭವಿಸ್ತಾ ಇದ್ದಾರೆ ಸರ್ ಬೆಳಗಾವಿ.
ನೀವು ಒಂದು ಪ್ರೆಸ್ ಹಿಂಗೆ ನಾವು ಮಾಡ್ದಂಗೆ ಕಮಿಷನರ್ ಕಡೆ ಯಾಕೆ ಹೋಗ್ಬಾರ್ದು ಅಂತ ನೀವು ನಮ್ಮನ್ನ ಕೇಳ್ತಲ್ಲ, ಯಾಕೆ ಹೋಗ್ಬಾರ್ದು? ನೀವೆಲ್ಲ ಕೂಡಿ ಕಮಿಷನರ್ಗೆ ಆಯಾ ಹೆಡ್ಗಳಿಗೆ ಏನು ಸಂಬಂಧಪಟ್ಟವ್ರು ನೀವು ನಮ್ಮನ್ನ ಕೇಳೋ ಬದಲು, ಯಾಕಂದ್ರೆ ಅವರು ಜವಾಬ್ದಾರಿ. ನಾವು ಮಂತ್ರಿಯಾಗಿ ನಮ್ಮ ಜವಾಬ್ದಾರಿ ಎಷ್ಟಿದೆ, ನಮ್ಗಿಂತ 101% ಜವಾಬ್ದಾರಿ ಅವ್ರದ್ದು ಇದೆ. ಹಿಂಗೆ ಹಿಂಗೆ ಆಗಿದೆ, ಅದಕ್ಕೇನು ಉತ್ತರ ನೇರವಾಗಿ ಪಡೀರಿ ಅವರಿಂದ.
ಅಲ್ಲ,
ಅವರು ಸಾರ್ವಜನಿಕ ಪಬ್ಲಿಕ್ ಬರಲಿ, ಬರೀ ಹಂಗೆ ನೌಕರಿ ಮಾಡೋದ್ರ ನಾಲ್ಕು ಗೋಡೆ ಕೂತ್ ನೌಕರಿ ಮಾಡೋದಲ್ಲ. ಈಗ ನಾವು ಹೆಂಗೆ ಫೇಸ್ ಮಾಡ್ತೀವಿ, ಅವ್ರ ಜವಾಬ್ದಾರಿ ಅಷ್ಟೇ ಇದೆ.
ನಾ ಕೇಳಿದ್ ಕ್ಯಾಪ್ಟನ್ ಕೇಳತ್ತೇನೆ ಸರ್.
ಸರ್, ಅವರು ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಅಂತ ತಿಳ್ಕೊಂಡಾರ.
ಇಲ್ಲ
ನಾವು ಈ ಪೀರಿಯಡ್ ಜೂನ್ 6 ನಂತರ ನಮ್ದು ಯಾವತ್ತೂ ಟ್ರಾನ್ಸ್ಫರ್ ಆಗತ್ತೆ, ಅಕೌಂಟೇಬಲ್ ಇಲ್ಲ ಅಂತ.
ಅಲ್ಲ, ಹಂಗೆ ಕಾನೂನಲ್ಲಿ ನೋಡ್ರೆ ನಮ್ಮ ಜವಾಬ್ದಾರಿ ಏನೂ ಇಲ್ಲ. ಕಾನೂನು ಮಾಡಬೇಕು, ಕಾನೂನು ಏನು ಮಾಡ್ತ ನೋಡ್ಬೇಕು ಅಷ್ಟೇ. ಎಂಟೈರ್ ಜವಾಬ್ದಾರಿ ಅಧಿಕಾರಿಗಳದಿದೆ. ಇಲ್ಲಿ ಉಲ್ಟಾ ಆಗಿದೆ ಈಗ. ಈ ಉಲ್ಟಾ ಆಗಿ ನಾವು ರಿವರ್ಸ್ನಾಗ ಸಿಕ್ಕೊಂಡಿದ್ದೀವಿ ಈಗ.
ಅಲ್ಲ, ಈಗ ನಿಮ್ಮ ಮಾತು ಅಧಿಕಾರಿಗಳಿಗೆ ಕೇಳಲಾರ್ದಂಗ
ಯಾರ ಸತ್ರು
ಇಲ್ಲ, ಕೇಳೋ ಪ್ರಶ್ನೆ ಇಲ್ಲ. ಆ್ಯಕ್ಚುಲಿ ಜವಾಬ್ದಾರಿ ಅಧಿಕಾರಿಗಳದು. ಕಾನೂನಲ್ಲಿ ಹಂಗೆ ಹೇಳ್ತೈತೆ. ಕಾನೂನಲ್ಲಿ ಮಂತ್ರಿಗಳ ಪಾತ್ರ ಏನೂ ಇಲ್ಲ, ಭಾಳ ಮಂದಿ ನೋಡಿಲ್ಲ ಅದನ್ನು.
ಗಣೇಶ
ನಾವು ಕಾನೂನು ಮಾಡೋದು, ಕಾನೂನು ಹೆಂಗೆ ನಡೆದ್ರೆ ನೋಡೋದು ಅಷ್ಟೇ ಜವಾಬ್ದಾರಿ ನಮ್ಮದು. ಆದರೆ ಇಲ್ಲಿ ಎಲ್ಲಾನು ಕಸ ಹೊಡೆದು ಹಿಡಿದು, ಗಟ್ರ ಹಿಡ್ಕೊಂಡು, ಮನೆ ಮ್ಯಾಗಿನ ನೀರು ಬೀಳ್ತಾದ ಹಿಡ್ಕೊಂಡು, ಏನೆಲ್ಲ ಪೈಪ್ ಹೊಡಿತು, ಪೈಪ್ನಲ್ಲಿ ನೀರು ಹೋಯಿತು, ಹಿಂಗಾಯಿತು ಹಂಗಾಯಿತು, ಆಸ್ಪತ್ರೆಯಲ್ಲಿ ಬೆಡ್ ಇಲ್ಲ, ಇವೆಲ್ಲ ನಮ್ಮ ಜವಾಬ್ದಾರಿ ಇಲ್ಲ. ಆ್ಯಕ್ಚುಲಿ ಅಧಿಕಾರಿಗಳ ಸಂಪೂರ್ಣ ಜವಾಬ್ದಾರಿ ಅವ್ರದ್ದಿದೆ.
ಬಟ್ ಅವ್ರು ಯಾರು ಸ್ಪಂದನೆ ಕೊಡ್ತಾ ಇಲ್ಲಲ್ಲ ಸರ್.
ಕೆಡಿಪಿ ಮೀಟಿಂಗ್ದಾಗ ಅದೆಲ್ಲ ಸಾಲ್ವ್ ಮಾಡ್ಬಿಟ್ರೆ
ನೀವು ಹೋಗಿ ಇಟ್ಟು ಮಂದಿ ಹೋಗಿ ಕುಂಡ್ರಲ್ಲ, ಎಲ್ಲಿದ್ದಲ್ಲಿ ಬರ್ತಾರ.
ಅಲ್ಲಿ ಇಲ್ಲೇ ಇಲ್ಲ ಸರ್, ಅವರು ಕಮಿಷನರ್ ಇಲ್ಲೇ ಇಲ್ಲ ಸರ್.
ನೀವು ಇಟ್ಟು ಮಂದಿ ಎಲ್ಲ ಅಲ್ಲಿ ಕುಂತು ಬಿಡ್ರಲ್ಲ, ಬರೋ ಮಟ್ಟ ನಾವು ಹೋಗೋಲ್ಲ ಅಂತ ಹೇಳ್ರಿ.
ಈಗ ನೋಡಿ, ನಾಯಿ ದಾಳಿಯಿಂದ ಸರ್ ಭಾಳಷ್ಟು ಜನ ಪಾಪ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ.
ಸರ್, ಈಗ 16 ತಿಂಗಳದಾಗ 44,000 ಜನರಿಗೆ ನಾಯಿ ಕಚ್ಚಿದಾವ ಸರ್ ಬೆಳಗಾವಿಯಲ್ಲಿ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದ್ರು ಕೂಡ
ಈಗ ಜಿಲ್ಲಾಧಿಕಾರಿ ನೇತೃತ್ವದಾಗ ವಾರ್ಷಿಕ ಸಭೆಗಳಾಗ್ತವೆ ಸರ್. ಪ್ರತಿ ಸಭೆಯಲ್ಲೂ ಹೇಳ್ತಾರಂತೆ ಸ್ಥಳೀಯ ಸಂಸ್ಥೆಗಳಿಗೆ ಅವು ಬೀದಿ ನಾಯಿಗಳ ನಿಯಂತ್ರಣ ಮಾಡಿ ಅಂತೇಳಿ. ಆದ್ರೂ ಯಾವುದೇ ಸ್ಥಳೀಯ ಪುರಸಭೆ ಆಗಲಿ, ಪಟ್ಟಣ ಪಂಚಾಯತಿ ಆಗಲಿ, ನಗರಸಭೆ ಆಗಲಿ ಯಾರೂ ಆಕ್ಷನ್ ಮಾಡ್ತಾ ಇಲ್ಲ.
ಕೆಡಿಪಿ ಮೀಟಿಂಗ್ದಾಗ ಸ್ಟಾಪ್
16 ತಿಂಗಳ 44,000 ನಾಯಿ ಕಡಿತ ಪ್ರಕರಣಗಳು.
ಇಲ್ಲ, ಕ್ಲಿಯರ್ ಗೈಡ್ಲೈನ್ಸ್ ಇದೆ sir. Supreme court, high court clear guidelines ಇದೆ.
ಅಲ್ಲ, 46,000 ಇಲ್ಲಿ ಬೆಳಗಾವಿ ಸಿಟಿಯಾಗ್ರಿ.
ಹೌದು, ಬೆಳಗಾವಿ ಸಿಟಿಯಾಗ ಸರ್.
ಆರೋಗ್ಯ ಇಲಾಖೆ ಕೊಟ್ಟಿರುವಂತಹ ಅಧಿಕೃತ ಮಾಹಿತಿ ಸರ್ ಇದು.
ಆರೋಗ್ಯ ಇಲಾಖೆನ ಕೊಟ್ಟೈತೆ ಸರ್.
ಅವರೇ ಕೊಟ್ಟಾರ ಸರ್ data,
DHO ಕೊಟ್ಟಿದ್ದಾರೆ ಸರ್.
ಅಲ್ಲ, ಕಾರ್ಪೊರೇಷನ್ ಲಿಮಿಟ್ ಒಂದು 20,000 ಮೇಲೆ ಅದ.
ಅವರೇ ಅಂಕಿಅಂಶಗಳನ್ನ ಅವರೇ ಕೊಟ್ಟಿದ್ದಾರೆ.
ಆ DHO ಹೇಳ್ತಾರೆ ಸರ್.
46,000 ಕಟ್ಟಲಿಕ್ಕೆಲ್ಲ ಬಹುಶಃ ಜಿಲ್ಲೆದು ಅಥವಾ 3 ವರ್ಷದ ಏನು ಕೊಟ್ಟಿರ್ಬೇಕು, ಅದು ಅಷ್ಟು ಇರ್ಲಿಕ್ಕೆಲ್ಲ ನಾವು ಚೆಕ್ ಮಾಡ್ತೀವಿ.
ಸರ್, ಒಂದ ವರ್ಷ ಅವರ ಕೊಟ್ಟಾರ.
ಸ್ಟೆರಿಲೈಸ್ ಮಾಡಿ ಮತ್ತೆ ಅಲ್ಲಿ ಬಿಡ್ತಾರೆ ಸರ್. ಸ್ಟೆರಿಲೈಸ್ ಮಾಡಿ ಅಲ್ಲಿ ಬಿಡ್ತಾರೆ ಮತ್ತೆ.
ಹಾಂ,
ಒಂದು ವರ್ಷದಲ್ಲಿ 9,000 ಆಗಿದೆ, 9,000 ಆಗಿದೆ ಸರ್.
ಒಂದು ವರ್ಷನಾಗ.
34,000.
33,000, ಆನಂತರ ಇನ್ನೊಂದು 6-7 ತಿಂಗಳ ಅವಧಿ ಒಳಗೆ 9,000 ಹಿಂಗಾಗಿದೆ ಸರ್.
ಪ್ರತಿ ವರ್ಷ ಬಜೆಟ್ನಾಗ 50 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಅವರು ಸಂತಾನ ಹರಣ ಚಿಕಿತ್ಸೆ ಅಂತ.
ಈಗ ಬಜೆಟ್ನ್ಯಾಗ ನಾಯಿ
ಅವ್ರು ಆಪರೇಷನ್ ಮಾಡ್ತಾರೋ ಏನು ಆಪರೇಷನ್ ಫೇಲ್ ಆಗತೈತೋ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ ಸರ್, ಈ ಬಜೆಟ್ ಅಲ್ಲಿ ಅಲ್ಲ 1 ಕೋಟಿ ಮೇಲಿದೆ ಈ ಬಜೆಟ್ ಅಲ್ಲಿ.
ಪ್ರತಿ ವರ್ಷನೂ 50 ಲಕ್ಷ
ಸರ್, ಈಗ ಸಣ್ಣ ಮಕ್ಕಳೆಲ್ಲ ಮನೆಯಿಂದ ಹೊರಗೆ ಬರ್ಲಾರ್ದ ಪರಿಸ್ಥಿತಿ ಸಿಟಿ ಒಳಗೆ ನಿರ್ಮಾಣ ಆಗತ್ತೆ ಸರ್. ಇಷ್ಟ ಆದ್ರೂ ಕೂಡ ಆಫೀಸರ್ಸ್ ಇಲ್ಲಿವರೆಗೂ ಯಾವ ಒಂದು ಕ್ರಮಕ್ಕೂ ಮುಂದಾಗ್ತಾ ಇಲ್ಲ ಸರ್. ಏನ್ ಸರ್?
ಈಗ ನಾವು ಈ ಚುನಾವಣೆಯಿಂದ ಸುಮಾರು 2 ತಿಂಗಳಾಯಿತು ಕಾರ್ಪೊರೇಷನ್ಗೆ ನಾವು ಹೋಗಿಲ್ಲ. ಈಗ ಮತ್ತೆ ಈಗ ಅನುಮತಿ ಕೊಟ್ಟಿದ್ದಾರೆ ಈಗ ಕೆಲವು ಮೀಟಿಂಗ್ ಮಾಡಲಿಕ್ಕೆ ಚುನಾವಣೆ ಆಯೋಗ. ಸೊ ಅವ್ರಿಗೆ ಒಂದು ಸಭೆ ಮಾಡ್ತೀವಿ, ಎಲ್ಲರನ್ನೂ ಕಾರ್ಪೊರೇಟ್ರನ್ನ ಕರೆದು ಮೇಯರ್ ಅವರು, ನಾವು ನೀವು ಹೇಳಿದ ಬಗ್ಗೆ ಚಿಂತನೆ ಮಾಡ್ತೀವಿ.
ಸರ್, ಪ್ರಮುಖವಾಗಿ ಅಂತಂದ್ರೆ ಸರ್, ಈಗ ತ್ಯಾಜ್ಯ ವಿಲೇವಾರಿ ಮಾಡೋರು ಏನು ಅಧಿಕಾರಿಗಳು ಇರ್ತಾರೆ ಅಲ್ಲಿ, ಅವರು ಕಟ್ಟುನಿಟ್ಟಿನ ಸೂಚನೆ ಕೊಡ್ತಾ ಇಲ್ಲ.
ವಿಶೇಷವಾಗಿ ನಾಯಿ
ಈ ಮಾಂಸದ ಅಂಗಡಿಗಳು ಏನಿರುತ್ತೆ ಅವು ಮಾಂಸವನ್ನ ಬೇಕಾಬಿಟ್ಟಿ ಎಸಿತಾರೆ, ಇದರಿಂದ ಅವು ಜಾಸ್ತಿ ಆಗ್ತಾ ಇದೆ ಸರ್. ಈಗ ನೋಡ್ಬೋದು ನೀವು ಗಾಂಧಿನಗರ ಮತ್ತೆ ಕಲಬುರಗಿ ರೋಡು, ಈ ಮಾಂಸದ ಅಂಗಡಿಗಳು ಎಲ್ಲಿದೆ ಅಲ್ಲೇ ನಾಯಿಗಳ ಹಾವಳಿ ಜಾಸ್ತಿ ಇದೆ ಮತ್ತು ಅಲ್ಲೇ ಕಚ್ಚುತ್ತವೆ.
ಅದು ನಮ್ಮ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋದು ಹಿಂಗೆ ಆಗ್ತದೆ. ಸ್ಟ್ರಿಕ್ಟಾಗಿ ನಾವು ಮಾಡೋದಿಲ್ಲ. ಸರ್ಕಾರ ಜವಾಬ್ದಾರಿ ಅಷ್ಟೇ ಇದೆ, ಅಧಿಕಾರಿಗಳ ಜವಾಬ್ದಾರಿ ಅಷ್ಟೇ ಇದೆ, ಸಾರ್ವಜನಿಕ ಜವಾಬ್ದಾರಿ ಅಷ್ಟೇ ಇದೆ. ಎಲ್ಲರೂ ನಮ್ಮದೇನಲ್ಲ ನಮ್ಮದೇನಲ್ಲ ಅಲ್ಲಿ ಒಗೆದಿದ್ದಾರೆ, ನಮ್ಮದೇನು ಸಂಬಂಧ, ಅವ್ರ ಮನೆ ಮುಂದೆ ಒಗೆದಾರೆ ಅನ್ನೋದು ಮನಸ್ಥಿತಿ ನಮ್ಮದು. ನಮ್ಮ ಮನೆ ಸ್ವಚ್ಛ ಇದ್ರೆ ಸಾಕನ್ನೋ ಭಾವನೆಯಲ್ಲಿ ನಾವಿರ್ತೀವಿ. ಹೀಗಾಗಿ ಇವೆಲ್ಲ ಆಗ್ತಾವ. ನೀವು ಹೇಳ್ದಂಗೆ ಅದಕ್ಕೆ ನಾವೆಲ್ಲ ಬೇರೆ ಬೇರೆ ಕಡೆ ಟ್ರೈನಿಂಗ್ ಕಳಿಸ್ಬೇಕಂತ ಬೇರೆ ದೇಶಗಳಿಗೆ, ಅಲ್ಲಿ ಇಲ್ಲಿ ನಮ್ಮ ಪೊಲ್ಯೂಷನ್ ಅಧಿಕಾರಿಗಳನ್ನು, ಹೆಲ್ತ್ ಡಿಪಾರ್ಟ್ಮೆಂಟ್ಗಳನ್ನು ಕಳಿಸಿ ತೋರಿಸ್ಬೇಕು ಒಂದು ಸಾರಿ. ಏನು ಮಾಡೋದು, ಅವ್ರು ಇಲ್ಲಿ ಇದಕ್ಕೆ ಸೆಟ್ ಆಗಿರ್ತಾರೆ ಅವ್ರ. ಸೊ ಕೆಲವು ಅಧಿಕಾರಿಗಳ ಭಾಳಷ್ಟಿಂದ ಇಲ್ಲೇ ಇರ್ತಾರೆ, ಅವ್ರು ಎಲ್ಲಿ ಹೋಗೋಲ್ಲ. ಅವ್ರ ನೌಕರಿನೂ ಇಲ್ಲೇ, ರಿಟೈರ್ಮೆಂಟು ಇಲ್ಲೇ, ಎಲ್ಲ ಇಲ್ಲೇ ಇಲ್ಲೇ ಇರ್ತದೆ. ಹಿಂಗಾಗಿ ಅವರು ಕೆಲಸ ಮಾಡೋಲ್ಲ.
ಅಲ್ಲ, ಅಂತ ಅಧಿಕಾರಿಗಳ ವಿರುದ್ಧ ಸ್ವಲ್ಪ ಬಿಸಿ ಮುಟ್ಟುವಂತದ್ದು ಆಗ್ಬೇಕಾ?
ಎಡಿಟ್ ಮೀಟಿಂಗ್
ಏನು ನಾವು ಮಾಡ್ಬೇಕಂದ್ರೆ ಮತ್ತೆ ಎಲ್ಲಿಂದ ಹಿಡ್ಕೊಂಬರ್ತಾರಲ್ಲ, ಮೊನ್ನೆ ಹೇಳಿರ್ಲ ಕತಿ ಹಂಗೆ. ಈ ಬಸ್ನಾಗ ಇಳಿಸಿರ್ತೀವಿ, ಹಿಂದಿನ ಬಸ್ನಾಗ ಹತ್ತಿ ಬರ್ತಾನೆ.
ಸರ್, ನಗರಾಭಿವೃದ್ಧಿ ಇಲಾಖೆದ ಅಷ್ಟೇನು ಸಮಸ್ಯೆ ಇದೆಯಾ?
ಹಾಂ, ಏನು ಮಾಡೋದು ನಾವು? ಈಗ ನಾವು ಬಸ್ನಾಗ ಇಳಿಸಿರ್ತೀವಿ, ಸರಿ ಇಲ್ಲ ಅಂತ ಹಿಂದಿನ ಬಸ್ನಾಗ ಹತ್ತಿ ನಮ್ಕಿಂತ ಮುಂದೆ ಬೆಂಗಳೂರು ಹೋಗಿ ಹತ್ತಿ ಕುಂದಿರ್ತಾನವ.
ಇಲ್ಲ, ನಿಮ್ಮ ಸ್ಟೈಲ್ನೊಳಗೆ ಇನ್ಸ್ಟ್ರಕ್ಷನ್ ಕೊಟ್ಟರೆ ಒಂದು ಸ್ವಲ್ಪ ಅನ್ಸ್ತಾರೆ.
ಇಲ್ಲ
ಅಲ್ಲ, ಅದು ಸರಿ ಆಗ್ಲಿಕ್ಕಂತಂದ್ರ Belagavi ನಗರದ ಅಭಿವೃದ್ಧಿಗೆ ಮಾರಕ ಅಲ್ವಾ?
ಆದ್ರೆ ಜಾಯಿಂಟ್ ಜವಾಬ್ದಾರಿ ಇದೆಯಲ್ಲ, ಒಬ್ಬರದೇ ಇಲ್ಲ. ಸರ್ಕಾರ ಅಂದರೆ ಸರ್ಕಾರ, ಸಾರ್ವಜನಿಕರು, ಅಧಿಕಾರಿಗಳ ಕೂಡಿ ಕೆಲಸ ಮಾಡಿದಾಗ ಇದು ಏನಾರ ಸರಿ ಆಗ್ತದೆ ರೀ. ಒಬ್ಬರ ಮಾಡೋಕೆ ಅಸಾಧ್ಯ ಅದು. ಆದರೂ ಅದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ ಅಷ್ಟೇ.
ಸರ್, ಇದು ನಗರಾಭಿವೃದ್ಧಿ ಇಲಾಖೆದ ಅಷ್ಟು ಸಮಸ್ಯೆ ಇದೆಯಾ?
ಯಾವ್ದ್ರೆ
ನಗರಾಭಿವೃದ್ಧಿ ಇಲಾಖೆಯಲ್ಲಿ ಈ ರೀತಿ ಅಧಿಕಾರಿಗಳ
ಏನ್ರದ
ಸ್ಥಳೀಯವಾಗಿ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು ಯಾರು ಮಾತು ಕೇಳ್ತಾ ಇಲ್ವಾ ಅಂತ ಅಧಿಕಾರಿಗಳು
ಹಾಗೇನು ಶಾಸಕರು ಯಾರು ಶಾಸಕರು ಬಂದರು ಅವ್ರೇನು ಕೆಲವರು ಕೇಳೋಲ್ಲ.
ನೇರವಾಗಿ ನೇರವಾಗಿ ನೇಮಕಾತಿ ಆಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಅಥವಾ
ಯಾವ ಶಾಸಕರಿದ್ರು ಅವ್ರು ನಡ್ಸೋಂಗೆ ನಡ್ಸಾರ, ಅವ್ರು ನಮ್ಗಿಂತ ಪವರ್ಫುಲ್ ಇರ್ತಾರೆ ಅವ್ರು. ಯಾವ ಸರ್ಕಾರ ಬಂದರೂ ಹಂಗೆ ಇರ್ತಾರೆ ಅವ್ರು, ಯಾವ ಮಂತ್ರಿ ಬಂದರೂ ಹಂಗೆ ಇರ್ತಾರೆ. ಇಬ್ಬರು ಬೋರ್ಡ್ ಚೇಂಜ್ ಆಗ್ತಾ, BJP change ಆಯ್ತು, ಕಾಂಗ್ರೆಸ್ ಚೇಂಜ್ ಆಯ್ತು, ಬೋರ್ಡ್ ಚೇಂಜ್ ಆಗಿದೆ ಅಷ್ಟೇ ಹೊರತಾಗಿ ಅವ್ರ ಮನಸ್ಥಿತಿ ಚೇಂಜ್ ಆಗೋಲ್ಲ, ಹಂಗೆ ಇರ್ತಾರೆ ಅವ್ರು.
ಅವ್ರು ಚೇಂಜ್ ಆಗಿ
ಎಲ್ಲರೂ ವಸೂಲಿ ಹಚ್ಚಿರ್ತಾರೆ ಅವ್ರ, ಎತ್ತರ ಬಂದಿರ್ತಾರೆ, ಏನೇನಾರು ವಸೂಲಿ ತಂದಿರ್ತಾರೆ, ಮತ್ತು ಅಲ್ಲೇ ಉಳಿತಾರೆ.
ಹಾಂ
ಇದೊಂದೊಂದು ಸಾರಿ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ಮಾಡೋಕೆ ಹೋದಾಗ ಭಾಳ ಸಮಸ್ಯೆ ಆಗ್ತೈತಿ. ಹೀಗಾಗಿ ನಾವು ಇಲ್ಲೇ ಇರ್ತೀವಿ ಅನ್ನೋ ಭಾವನೆ ಎಲ್ಲರಿಗೂ ಆಗ್ತೈತೆ. ಸೊ ಇದ್ರೊಳಗೆ ಅಂಥವ್ನಿದ್ರೆ ಭಾಳ ದೂರ ದೂರ ಹಾಕಿ ಕೆಲಸ ತೊಗೋಬೇಕು ಅವನು.
ಪೌರ ಕಾರ್ಮಿಕರ
ಎಷ್ಟು
ಈಗ
ವೇತನನೂ ಆಗಿಲ್ಲ.
ಸರ್ ಈಗ
ಪಾಪ ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ಅದು ಎಲ್ಲ ಸ್ವಚ್ಛ ಮಾಡ್ತಾವೆ. ಅಂಥವ್ರದ ಪಗಾರ ಇಟ್ಕೊಂಡು ಕೂತಾರೆ. ಇನ್ನುವರೆಗೆ ಪೌರ ಕಾರ್ಮಿಕರ ವೇತನನೂ ಕೂಡ ಆಗಿಲ್ಲ ಸರ್.
ಇಲ್ಲ, ಮನುಷ್ಯ ಬಂದಿದ್ದು ಕೇಳಿದಾಗ ಪೇಮೆಂಟ್ ಮಾಡಿದ್ದು ಅಂತ ಹೇಳಿದಾರೆ ಅವ್ರು, ಬಹುಶಃ ಮಾಡಿದ್ದು ಅಂತ ಹೇಳಾರ. 2 ಮಂತ್ ಪೆಂಡಿಂಗ್ ಏನೈತೆ ಅವರು
3 ತಿಂಗಳು ಪೆಂಡಿಂಗ್ ಇದೆ ಅಂತ.
3 ತಿಂಗಳು
ಕೊಟ್ಟಿದ್ದಾರೆ ಅಂತ ಹೇಳಿದಾರೆ. ಮೊನ್ನೆ ಇದು ಯಾರೋ ಬಂದಿರು ನನ್ನ ಕಡೆ ವಿಷಯ ಕೇಳಿದ್ವಿ. ಮುಂದಿನ ವಾರನಾಗ ಒಂದು ಸಾರಿ ಸಭೆ ಮಾಡ್ತೇವೆ ಅಲ್ಲೇ.
ಈಗ ನೀವು ಸಿದ್ದರಾಮಯ್ಯನ ಸಂಪುಟದಲ್ಲಿ ಪ್ರಭಾವಿ ಸಚಿವರು, ಇದು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದೀರಿ. ಹಿಂಗ್ಯಾಕೆ ಆಗ್ತಿದೆ ಸರ್ ಅದು? ಬಸ್ ಹತ್ಸೋದು ಇಳಿಸೋದು ಹಿಂಗ್ಯಾಕೆ ಆಗ್ತಿದೆ?
ಅದು ಈಗ ಇವತ್ತಿಂದಲ್ಲ, ಸಿಸ್ಟಮ್ ಹಂಗೆ ಇದೆ. ಸಿಸ್ಟಮ್ ನಮ್ಗಿಂತ ಸ್ಟ್ರಾಂಗ್ ಇದೆ, ಸರ್ಕಾರಕ್ಕಿಂತಲೂ ಸಿಸ್ಟಮ್ ಸ್ಟ್ರಾಂಗ್ ಇದೆ, ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇದೆ.
ಎರಡು ಬಾಗಿಲು ಅದಾವ.
ಅದು ಹೇಳಲಿಕ್ಕೆ ಆಗೋಲ್ಲ ಓಪನ್ ಆಗಿ, ನಮ್ಗಿಂತ ಸ್ಟ್ರಾಂಗ್ ಇದೆ ಸಿಸ್ಟಮ್ನ ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು.
ಯಾರು
ಇದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡೋದು ಅಷ್ಟೇ.
ಬರೀ Belagavi ಅಷ್ಟೇನಾ ಓವರಾಲ್?
ಎಲ್ಲರೂ
ಎಲ್ಲ ಇಡೀ ದೇಶದ ದಿಲ್ಲಿಯಿಂದ ಹಿಡಿದು ಎಲ್ಲ ಹೇಳತ್ತೀನಿ ನಾನು, ದಿಲ್ಲಿಯಿಂದ ಹಿಡಿದು ಇಲ್ಲಿವರೆಗೆ ಹೇಳ್ತೀನಿ ನಾನು.
ಶಕ್ತಿ ಪ್ರೋಗ್ರಾಮ್ ಐತಲ್ಲ ಬಸ್
ಇಲ್ಲಿಂದ ಹಿಡಿದ ದಿಲ್ಲಿವರೆಗೆ
ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು CM ಆಗ್ಲಿ ಅನ್ನೋದು ಸರ್.
ಏನು ಮಾಡೋದು, ಏನೋ
ಸಿಸ್ಟಮ್ ಚೇಂಜ್ ಆಗ್ಬೇಕು.
ಸಿಸ್ಟಮ್ ಚೇಂಜ್ ಮಾಡೋಕ್ರು ನಮ್ಮನ್ನು ಚೇಂಜ್ ಮಾಡ್ತಾರೆ ಅವ್ರು,
ಅಷ್ಟು ಸ್ಟ್ರಾಂಗ್ ಅದಾರ ಸರ್.
ನಮ್ಮನ್ನು ಸ್ಟ್ರಾಂಗ್ ಮಾಡಿಬಿಡ್ತಾರೆ.
ರಿಸಲ್ಟ್ ಬಗ್ಗೆ ಹೊಸ ಲೆಕ್ಕಾಚಾರಗಳು, ಹೊಸ ಮಾಹಿತಿ, ಹೊಸ ಗುಣಾಕಾರ, ಹೊಸ ಭಾಗಾಕಾರ ಏನಾದ್ರು
ಏನು ಮಗಾಕರ ಏನು ನಾವೇನು ಹಾಕಿಲ್ಲ, ಇನ್ನೇನು ಡಬ್ಬಿ ಹೊಡೆದ ಮಗ ಸುಮ್ಮ ಕೂತೀವಿ ನಾವು. ಈ ಕಡೆ ಒಮ್ಮೆ ಹಿಂಗೆ ಹೇಳ್ತಾರೆ, ಒಮ್ಮೆ ಹಂಗೆ ಹೇಳ್ತಾರೆ. ಇನ್ನೇನು ಡಬ್ಬಿ ಹೊಡಿದಂದ 4 ತಾರೀಕು 8 ಗಂಟೆ ಹಾದಿ ಕಾಯ್ಕೋತ ಕೂತೀವಿ ನಾವು. ಏನು ನಿಮ್ಗೆ ಗೊತ್ತಿದ್ರೆ ನೀವು ಹೇಳ್ಬೇಕು ಈಗ.
ಇಲ್ಲ, ನಮ್ಮದು ತಲೆಗೆ ಲೆಕ್ಕ ಹತ್ತೋದು.
ನಿಮ್ಮ ಲೆಕ್ಕಾಚಾರ ಏನಿದೆ ಸರ್? ನಿಮ್ಮ ಲೆಕ್ಕಾಚಾರ ಏನಿದೆ?
ನಾವು ಗೆಲ್ತೀವಿ ಅಂತ ಅಷ್ಟು ಹೇಳೋರು, ಉಳ್ಕಿದ್ದು ಹೇಳೋಕ್ಕಾಗೋಲ್ಲ. ಗೆಲ್ತೀವಿ ಅಂತ ಅಷ್ಟು ಹೇಳ್ತೀವಿ.
ಅವರು ಹಂಗಂತಾರೆ ಸರ್ BJP.
ಅದಕ್ಕೆ 4 ತಾರೀಕು ಕಾಯ್ಬೇಕಲ್ಲ, ಏನು ಮಾಡೋರು ಈಗ? 4 ತಾರೀಕುವರೆಗೆ ಕಾಯಲೇಬೇಕು. ಅವರು ಗೆಲ್ತಾರೆ, ನಾವು ಗೆಲ್ತೀವಿ 4 ತಾರೀಕು.
ಸರ್, ಕೆಲವೊಂದು ಕ್ಷೇತ್ರದಲ್ಲಿ
ಸರ್, ಈಗ ಬಳ್ಳಾರಿ ನಾಲೆಗೆ ಸಂಬಂಧಪಟ್ಟಂಗೆ 100 ಕೋಟಿ ರೂಪಾಯಿ ಏನೋ DC ಅವರು ಪ್ರಾಜೆಕ್ಟ್ ಸಲ್ಲಿಕೆ ಮಾಡಿದ್ದಾರೆ, ಆಗ್ತಾ ಇಲ್ಲ ಅದಕ್ಕೆ.
ಸಲ್ಲಿಕೆ ಮಾಡಿಲ್ಲ, ಚರ್ಚೆಯಲ್ಲಿ ಹಂತದಲ್ಲಿ ಇದ್ರೆ ಅದು ಯಾಕಂದ್ರೆ ಮಾಡೋದು ಹೆಂಗೆ ಅಂತ. ಅದು ಭಾಳ ಸಣ್ಣದಿದೆಯಲ್ಲ ನಾಲ, ಅದು ಒಮ್ಮೆ ಸಡನ್ನಾಗಿ ನೀರು ಜಾಸ್ತಿ ಬಂತಂದ್ರೆ ಅದು ಓವರ್ಫ್ಲೋ ಆಗಿ ಈ ಕಡೆ ಈ ಕಡೆ ಭತ್ತ ಗಿತ್ತ ಎಲ್ಲ ಊರ ಕಡೆ ನೀರು ಬರ್ತಲ್ಲ, ಭಾಳಷ್ಟಿಂದ ಸಮಸ್ಯೆ ಇದೆ ಅದು. ಅದಿನ್ನು ಯಾವ ರೀತಿ ಮಾಡಬೇಕಂತ ಇತ್ಯರ್ಥ ಆಗಿಲ್ಲ, ಮಾಡ್ಬೇಕಂತ ಯಾವ ರೀತಿ
ಸರ್, ಈ ಹುಡಾ ಕಳೆದ 10 ವರ್ಷದಿಂದ ಯಾವುದೇ ಒಂದು ಹೊಸ ಲೇಔಟ್ಗಳನ್ನು ನಿರ್ಮಾಣ ಮಾಡಿಲ್ಲ.
ಯಾರು
ಜೊತೆಗೆ ಭಾಳಷ್ಟು ಜನ ಅರ್ಜಿ ಹಾಕಿದ್ದಾರೆ. ಈ ಕಲಬುರಗಿದ್ದು ಆ ವರ್ಷ ಆಗತ್ತೆ, ಈ ವರ್ಷ ಕ್ಲಿಯರ್ ಆಗತ್ತೆ, 6 ತಿಂಗಳು ಕ್ಲಿಯರ್ ಆಗುತ್ತೆ, 3 ತಿಂಗಳು ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಇದೇ ರೀತಿಯಾಗಿ ಮುಂದೂಡಿಕೆ ಆಗ್ತಾ ಇದೆ. ಸರ್, ಏನು ಆ್ಯಕ್ಚುಲಿ ಸಮಸ್ಯೆ ಆಗ್ತಾ ಇದೆ ಬುಡಾದಲ್ಲಿ?
ಟೆಂಡ್ರಿಂಗ್ ಆಗ್ತಾ ಇದೆ
ಏನು ಸಮಸ್ಯೆ ಆಗ್ತಾ ಇದೆ?
ಸಮಸ್ಯೆ? ಅದಕ್ಕೆ ಲೇಟ್ ಆಗಲಿಕ್ಕೆ ಕೋರ್ಟ್ನಿಂದ ಕೆಲವು ದಿವಸ ಕೋರ್ಟ್ನಾಗ ಹೋಗ್ತಿದ್ರು ಅದು.
ಟೆಂಡರಿಂಗ್ ಆಗ್ತಾ ಇದೆ.
ಆಮ್ಯಾಲೆ ಕೆಲವ್ರು ಕೊಡ್ಲಿಕ್ಕೆ ರೆಡಿ ಆದ್ರೆ ಕೆಲವ್ರು ಕೋರ್ಟ್ಗೆ ಅಂತ ಹೋದರು. ಕೊನೆಗೆ ಈಗ ಎಲ್ಲರೂ ಹೆಚ್ಚು ಕಮ್ಮಿ ಈಗ ಒಪ್ಪಿದ್ರೆ ಟೆಂಡ್ರು ಆಗೈತ್ರಿ ಅದು. ಡೆವಲಪ್ಮೆಂಟ್ಗೆ ರಸ್ತೆ, ಲೈಟು, ನೀರು ಟೆಂಡ್ರ್ ಮಾಡಿದಾರೆ. ಈಗ ಒಂದೊಂದು ಹಂತಕ್ಕೆ ಬಂದಿದೆ ರೀ, ಕೊನೆಗೆ ಫೈನಲ್ನಲ್ಲಿ ಇದೆ ರೀ ಮಾತಾಡಿ.
ಫ್ಲೈಓವರ್ದು ಎಲ್ಲಿವರೆಗೆ?
ಫ್ಲೈಓವರ್ ಇನ್ನು ಇಲೆಕ್ಷನ್ ಆದ್ಮ್ಯಾಗಲ್ಲ ಅದು ಸ್ಯಾಂಕ್ಷನ್ ಆಗಲಿಲ್ಲ ಬಿಫೋರ್ ಎಲೆಕ್ಷನ. ಇನ್ನು ಇಲೆಕ್ಷನ್ ಆದ್ಮ್ಯಾಗ
DPR ಆಗಿದೆ ಸರ್.
ಆಗೆಲ್ಲ ಸಬ್ಮಿಟ್ ಮಾಡಿದ್ವಿ, ಅವ್ರು ಕೇಳಿದ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಅವರು ಕೂಡ ಪ್ರಾಮಿಸ್ ಮಾಡ್ಯಾರಲ್ಲ ಬೆಳಗಾವ್ದಾಗ ಕೊಡ್ತೀವಿ ಅಂತ. ಸೊ ಎಲೆಕ್ಷನ್ ಆದ್ಮ್ಯಾಗ ಅದ್ರ ಬಗ್ಗೆ ಫಾಲೋ ಅಪ್ ಮಾಡ್ತೇವೆ.
ಮತ್ತೇನಾದ್ರು
ಪ್ರವಾಸ
ಹಾಂ, ಯಾವ ಪ್ರವಾಸ ರೀ?
ಮತ್ತೇನಾದ್ರು
ಶಾಸಕರ ಫಾರಿನ್ ಟೂರ್.
ಏ ಶಾಸಕರು ಎಲ್ಲಿ ಹೋಗ್ತಾರೆ?
ನಾವು ಕೇಳ್ತಾ ಇದೀವಿ, ತಗೊಂಡು ಹೋಗ್ತಾ ಇಲ್ಲ ನಮಗೆ.
ಇಲ್ಲ, ಶಾಸಕರು ಇಲ್ಲ ಇಲ್ದ್ರು ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂದಿದ್ರೆ ನಮ್ಮನ್ನು ನೆನಪು ಮಾಡಲ್ಲ.
ಲೋಕಸಭೆ ಚುನಾವಣೆ ನಂತರ ಏನ್ ಪ್ಲಾನ್ ಐತಿ?
ಈಗ ಎಲ್ಲಿಗೆ ಮತ್ತೆ ಓಡಾಡ್ಬೇಕಲ್ಲ, ಈಗೆಲ್ಲ ಮತ್ತೆ ಭೇಟಿ ಆಗ್ಬೇಕು, ಮತ್ತೆ ಹೋಗ್ಬೇಕು. ನೀರಿಲ್ಲ ಕುಡಿಯೋಕಂತ ಸಮಸ್ಯೆ ಇದೆ, ಮೇವಿಂದ ಸಮಸ್ಯೆ ಇದೆ.
ಬರಗಾಲ.
ಈಗಾಗಲೇ ಎಲ್ಲ ಕಡೆ ಸುತ್ತಾಗ್ತಾ ಇದ್ವಿ. ಮತ್ತೆ
ಹೊಂಟ್ರಿ ಸರ್, ಎಲ್ಲರೂ ಕರ್ಕೊಂಡು
ಎಲೆಕ್ಷನ್ ಆಗಲ್ಲ ಆದ್ಮೇಲೆ ನೋಡೋಣಲ್ಲ. ಅಲ್ಲ, MLAಗಳೆಲ್ಲ ನಿಮ್ಮನ್ನ ಏನಾರ ಒಯ್ದು ಪ್ಲ್ಯಾನ್ ಮಾಡೋಣ ಮತ್ತೆ.
ನಾವೇನು ಮಾಡಿದ್ವಿ ಸರ್?
ಅವ್ರ ಬಸ್ನಾಗ
ಡಬ್ಬಿ ಜೋಡಿಸೋದು.
ಜಾಂಬೋಟಿಗೆ ಹೋಗೋರು ಸರ್,
ಹಾಂ,
ಜಾಂಬೋಟಿ ಸರ್.
ಜಾಂಬುಟಿಗಲ್ಲ.
ಎಲ್ಲರೂ ರಿಪೋರ್ಟರ್ ಕರ್ಕೊಂಡು ಹೋದ್ರೆ ಅಂತಂದ್ರೆ ಬರೋಟ್ಲೆ ರಿಸೈನ್ ಬರ್ಕೊಂಡ ಬರ್ಬೇಕು ಸರ್ ನಾವು. ಯಾಕಂದ್ರೆ ಕಚೇರಿ ಒಳಗೆ ಸತೀಶ್ ಜಾರಕಿಹೊಳಿ ಕರ್ಕೊಂಡೋಗ್ಯಾರ ರಿಸೈನ್ ಬರ್ತಾರೆ.
ಅಲ್ಲಿ ಯಾವ್ದಾರ ಒಂದು ಏನು ಇದ್ರ ಟಾಸ್ಕ್ ಹೇಳಿದ್ರೆ ಏನೋ ಇದೆ ಹುಡ್ಕಾಕ್ ಹೋಗಿದ್ವಿ,
ಸರ್, ನಮ್ಮಲ್ಲೇ ಓಡಾಡ ಸರ್.
ಶಾಸಕರು ಬಂದಿದ್ರು ಅದ್ರ ಜೋಡಿ ಹುಡ್ಕಾಡಕ ಅಂತೇಳಿ ಮಜಾ ಮಾಡಿ ಬಂದ್ಬಿಡ್ದು. ಏನೋ ಏನೋ ಒಂದು ಹುಲಿ ಇತ್ತು, ಏನೋ ಸಿಗತ್ತ ಹುಡ್ಕಾಡಕ್ ಹೋಗಿದ್ವಿ.
ಐಡಿಯಾ ಚಲೋ ಐತಿ.
ಸರ್, ಬಿದ್ದಾಳ ಪಕ್ಷಿಧಾಮಕ್ಕೆ ಹೋಗಿನಿ ಸರ್.
ಅದಕ್ಕೆ ಸರ್ ಶಾಸಕರು ಕರ್ಕೊಂಡು ಹೋಗಿ ಸರ್ ಎಲ್ಲ
ಲೋಕಸಭೆ ಫಲಿತಾಂಶ ಬಳಿಕ Karnataka ದಲ್ಲಿ ರಾಜಕೀಯ ಕ್ರಾಂತಿ ಆಗುತ್ತೆ.
ಶಾಸಕನೋದು ಅದ್ರ ಬಗ್ಗೆ ನಿಮಗೆ ಲೈವ್ ಮಾಡಕ್ಕೆ ಈಸಿ ಆಗಿಬಿಡ್ತೈತಿ.
ಹಾಂ ಸರ್, ಅದಕ್ಕೆ.
ಕೇಳೋದು ನಿಮ್ಗೆ ಯಾಕೆ ಹೋಗ್ಯಾರತ್ತ.
ಟೆರಿಫೈ ಹೆಚ್ಚಾಗ್ತೈತಿ.
ಈ ಸಂದರ್ಭದಲ್ಲಿ ಶಾಸಕ ಆಸಿಫ್ ಸೇಠ್, ಮಾಜಿ ಸಚಿವ ವೀರಕುಮಾರ್ ಪಾಟೀಲ್, ಗ್ರಾಮೀಣ ಜಿಲ್ಲಾಧ್ಯಕ್ಷ ವಿನಯ್ ನಾವಲಗಟ್ಟಿ ಸೇರಿ ಮತ್ತಿತರರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.